Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಕಡೆ ಕಾರ್ತಿಕ ಸೋಮವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ದೀಪನ ಶಿವನ ಟೆಂಪಲಲ್ಲಿ ಹಚ್ಚಬೇಕು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಶಿವನಿಗೆ ಪ್ರಿಯವಾದದ್ದು ಕಾರ್ತಿಕ ಮಾಸ ಅಂತ ಹೇಳ್ತಾರೆ. ಈ ಈ ಕಾರ್ತಿಕ ಮಾಸದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಡಿಕೆ ಪಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಎರಡು ಬೆಲ್ಲದ ಅಚ್ಚನ್ನ ಇಟ್ಟು ದೀಪ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಮನೆಯಲ್ಲಿ ದೀಪ ಹಚ್ತೀವಿ, ದೀಪಾರತಿ ಮಾಡ್ತೀವಿ ಅನ್ನೋರು ಬೆಳ್ಳಿ ತಟ್ಟೆವೆ ತಟ್ಟೆ ಅಥವಾ ತಾಮ್ರದ ತಟ್ಟೆಯಿಂದ ದೀಪಾರತಿ ಮಾಡ್ಬೋದು ಬೆಲ್ಲದಿಂದ. ಯಾವುದೇ ರೀತಿ ದೀಪಾರತಿ ಮಾಡಬೇಕಾದ್ರೆ ಇವತ್ತು ಶಿವನಿಗೆ ಮರಿದಲೆ ಈ ಬಿಲ್ಪತ್ರೆ ಎಲೆನ ಇಟ್ಟು ಆರತಿನ ಬೆಳಗಿ ತುಂಬ ಒಳ್ಳೇದಾಯ್ ಆಗುತ್ತೆ. ನಾವೇನು ಅನ್ಕೋತೀವೋ ಅದು ನೆರವೇರುತ್ತೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಾನೆ ಹೇಳ್ಬೋದು. ಬಿಲ್ಪತ್ರೆ ಎಲೆ ಈ ರೀತಿ ಮೂರು ಎಲೆ ಇರಬೇಕು, ಅದನ್ನೇ ಇಡಿ. ಎರಡು ಎಲೆ ಒಂದೆಲೆ ಇಡಬೇಡಿ. ಈ ರೀತಿ ಮೂರು ಎಲೆ ಇರಬೇಕು ಒಂದರಲ್ಲಿ. ಆ ರೀತಿ ಇರೋ ಎಲೆನ ತಂದು ನೀವು ಆ ದೀಪದಲ್ಲಿ ಇಟ್ಟು ಬೆಳಗಿ ತುಂಬಾನೇ ಒಳ್ಳೇದಾಗುತ್ತೆ. ಅಡಿಕೆ ಪಟ್ಟೆ ನೋಡಿ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ ಅಂಗಡಿಲಿ. ದೇವಸ್ಥಾನಕ್ಕೆ ಹೋಗಿ ಬೆಳಗೋದಾದ್ರೆ ಈ ರೀತಿ ಅಡಿಕೆ ಪಟ್ಟೆಯಲ್ಲಿ ಅಕ್ಕಿನ ಹಾಕೊಂಡು ಅದರಲ್ಲಿ ಬೆಲ್ಲನ ಇಟ್ಟು ಅದರಿಂದ ತುಪ್ಪದ ದೀಪ ಹಚ್ಚಿ. ಯಾವಾಗ್ಲೂ ತುಪ್ಪದ ದೀಪ ಹಚ್ಚಬೇಕು. ಯಾವುದೇ ಆರತಿ ಮಾಡ್ಬೇಕಾದ್ರೆ ಆ ಆ ದೇವರಿಗೆ ಪ್ರಿಯವಾದದ್ದು ಅಂದ್ರೆ ತುಪ್ಪದ ದೀಪಾರತಿ ಮಾಡಿದ್ರೇನೆ ತುಂಬಾ ಒಳ್ಳೇದಾಗುತ್ತೆ. ಆ, ಹಾಗಾಗಿ ನಾವು ಶಿವನಿಗೆ ಇವತ್ತು ಬೆಲ್ಲದ ಆರತಿನ ಅಥವಾ ತೆಂಗಿನಕಾಯಿಯಲ್ಲಿ ಆರತಿನ ಬೆಳಗ್ಬೋದು. ನೋಡಿ, ಈ ರೀತಿ ತೆಂಗಿನ ಕಾಯಿಗೂ ಕೂಡ ಅಲಂಕಾರ ಮಾಡಿ ಇದರಲ್ಲೂ ಕೂಡ ತಿಪ್ ತುಪ್ಪದ ಬತ್ತಿನ ಇಟ್ಟು ಇದನ್ನು ಕೂಡ ಒಂದು ತಾಮ್ರದ ತಟ್ಟೆ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ಈ ರೀತಿ ತೆಂಗಿನಕಾಯಿನ ಇಟ್ಕೊಂಡು ಅದಕ್ಕೆ ಅಲಂಕಾರನ ಮಾಡಿ ಬೆಳಗ್ಬೇಕು. ಅಂದ್ರೆ ಅಕ್ಕಿನ ಹಾಕೋದನ್ನ ನಾವು ಖಂಡಿತ ಮರಿಬೇಡಿ. ಮತ್ತೆ ಇವತ್ತು ತುಳಸಿ ಗಿಡಕ್ಕೆ ಎಲ್ಲರೂ ಪೂಜೆ ಮಾಡೇ ಮಾಡ್ತೀವಿ. ತುಳಸಿಗೆ ಕೂಡ ತುಳಸಿ ಗಿಡದಲ್ಲಿ ವಿಷ್ಣು ಮಹಾವಿಷ್ಣು ನೆಲೆಸಿರ್ತಾನೆ ಅಂತ ನಂಬಿಕೆ ಇದೆ. ಹಾಗಾಗಿ ಈ ಮಹಾವಿಷ್ಣು ತುಳಸಿಗೂ ಕೂಡ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ನಾನು ಕೂಡ ಸಿಂಪಲ್ ಆಗಿ ಮಾಡಿದ್ದೀನಿ ನೋಡಿ. ಈ ರೀತಿ ತುಳಸಿ ಮುಂದೆ ರಂಗೋಲಿನ ಹಾಕಿ ನಾವು ದೀಪಗಳನ್ನ ಹಚ್ಚಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಮರಿದಲೆ ಸಂಜೆ ನಾವು ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡದ ಹತ್ರ ದೀಪನ ಹಚ್ ಹಚ್ಚಬೇಕು. ಮತ್ತೆ ನಾನು ಹೇಳಿದಾಗೆ ದೇವಸ್ಥಾನಕ್ಕೆ ಅಂದ್ರೆ ಶಿವನ ದೇವಸ್ಥಾನದಲ್ಲೇ ದೀಪ ಹಚ್ಚೋದ್ರಿಂದ ಇವತ್ತು ತುಂಬಾ ಒಳ್ಳೇದಾಗುತ್ತೆ. ಹಾಗಾಗಿ ಆದಷ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ. ಸಿಂಪಲ್ ಆಗಿ ಹೇಳೋದಾದ್ರೆ ನಾವು ಕಾರ್ತಿಕ ಮಾಸದಲ್ಲಿ ನಾಲ್ಕು ವಾರ ಕೂಡ ದೀಪನ ಹಚ್ಚಬಹುದು. ಮತ್ತೆ ನಾವು ಸಂಕಲ್ಪನ ಮಾಡಿಕೊಂಡು ನಮಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ನಾವು ಶಿವನ ದೇವಸ್ಥಾನಕ್ಕೆ ಬೆಲ್ಲದಿಂದ ಆರತಿನ ಮಾಡ್ಬೋದು. ಬೆಲ್ಲದ ಹಚ್ಚಲ್ಲಿ ಆರತಿನ ಮಾಡ್ಬೋದು. ಪ್ರತಿ ಸೋಮವಾರನೇ ಮಾಡಬೇಕಾಗುತ್ತೆ ಇದು. ಸೋಮವಾರ ಮಾಡೋದ್ರಿಂದ ಶಿವನಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಯಾಕಂದ್ರೆ ಶಿವನಿಗೆ ಪೂಜೆ ಮಾಡೋದು ಸೋಮವಾರ ತಾನೇ. ಮೊದಲಿಂದನೂ ಇದು ವಾಡಿಕೆಯಲ್ಲಿದೆ, ಶಿವನಿಗೆ ಪೂಜೆ ಮಾಡೋದು ಸೋಮವಾರ ಅಂತ. ಹಾಗಾಗಿ ನಾವು ಧರ್ಮಸ್ಥಳದಲ್ಲೂ ಕೂಡ ಇವಾಗ ಲಕ್ಷ ದೀಪೋತ್ಸವ ನಡೆಯುತ್ತೆ. ಕಡೆ ಕಾರ್ತಿಕದಲ್ಲಿ ಲಕ್ಷ ದೀಪೋತ್ಸವ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಆದಷ್ಟು ನಾವು ಕೂಡ ಹೋಗ್ಬೇಕು ಅನ್ನೋ ಮನ್ಸಿದೆ, ಟ್ರೈ ಮಾಡಬೇಕು.
ಶಿವನಿಗೆ ನಾವು ಈ ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡಿದ್ರೆ ನಮಗೆ ಖಂಡಿತ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಈ ಕಡೆ ಕಾರ್ತಿಕದ ದಿನ ನಾವು ಬೆಲ್ಲದಿಂದ ಆರತಿ ಮಾಡಿರ್ತೀವಲ್ಲ, ಆ ಅಕ್ಕಿ ಮತ್ತೆ ಬೆಲ್ಲನ ನಾವು ಪ್ರಸಾದ ಮಾಡಿ ನಾವು ಕೂಡ ಸೇವಿಸ್ಬೋದು. ಇಲ್ಲ ಅಂದ್ರೆ ಹಸುಗೆ ಅದನ್ನ ಪ್ರಸಾದವಾಗಿ ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ. ಈ ರೀತಿ ನೆಲ್ಲಿಕಾಯಲ್ಲಿ ದೀಪಾರತಿ ಮಾಡಿದ್ರೆ ಒಳ್ಳೇದು. ಮತ್ತೆ ಮುನ್ನೂರ ಅರವತ್ತೈದು ಎಳೆ ಬತ್ತಿ ಕೂಡ ಇವತ್ತು ಹಚ್ಬೋದು. ಶಿವನ ದೇವಸ್ಥಾನದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೇದು. ಇದು ಮನೇಲಿ ಹಚ್ಚಿರೋದನ್ನ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಮನೇಲಿ ಹಚ್ಚೋದಾದ್ರೆ ಈ ರೀತಿ ಆ ದೇವ್ರ ಮನೇಲಿ ಮಣೆ ಮೇಲೆ ರಂಗೋಲಿನ ಹಾಕಿ, ಅಷ್ಟದಳದ ರಂಗೋಲಿನ ಹಾಕಿ ಅದ್ರ ಮೇಲೆ ಮುನ್ನೂರ ಅರವತ್ತೈದು ಎಳೆ ಬತ್ತಿನ ದೀಪನ ಹಚ್ಚಿ ತುಂಬಾ ಒಳ್ಳೇದಾಗುತ್ತೆ. ಆ ದೀಪಕ್ಕೆ ನೆಲ್ಲಿಕಾಯಿಂದ ಆರತಿ ಕೂಡ ಮಾಡಿದ್ರೆ ಆ ಒಳ್ಳೇದು ಫ್ರೆಂಡ್ಸ್. ನನಗೆ ತಿಳಿದಿರೋಷ್ಟು ಮಾಹಿತಿನ ಇವತ್ತು ನಿಮಗೆ ಕಡೆ ಕಾರ್ತಿಕದಲ್ಲಿ ಯಾವ ರೀತಿ ಶಿವನಿಗೆ ಪೂಜೆನ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನಾಕು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ. ಮತ್ತೆ ಸಿಗೋಣ. Okay, have a good day, bye.